ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ಪಡ್ಡೆ ಹುಡುಗರ ಅಡ್ಡೆಯಾಗಿ ಹೊರಹೊಮ್ಮಿದೆ. ಸದ್ಯ ಕಲಾ ಚಟುವಟಿಕೆಗಳು ನಡೆಯಬೇಕಿದ್ದ ಇದೇ ಕಲಾಕ್ಷೇತ್ರದ ಬಗ್ಗೆ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಅಂದಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯವ್ಯಾಪ್ತಿಗೆ ಸೇರಿದ ಈ ಕಲಾಕ್ಷೇತ್ರದಲ್ಲಿ ಜಾನಪದ ಕಲೆ, ನಾಟಕ, ಶಾಲಾ ಕಾಲೇಜು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ಬಾಡಿಗೆ ನೀಡಲಾಗುತ್ತದೆ. ಜೊತೆಗೆ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ನಡೆಯುತ್ತವೆ. ಆದ್ರೀಗ ಕಲಾಕ್ಷೇತ್ರದ ಆವರಣ ಈ ಕಾರ್ಯಕ್ರಮಗಳ ಬಳಕೆಗಿಂತ ಪಡ್ಡೆ ಹುಡುಗರ, ಮದ್ಯವ್ಯಸನಿಗಳ, ಧೂಮಪಾನಿಗಳ ಅನೈತಿಕ ಚಟುವಟಿಕೆಗಳಿಗೆ ಹೆಚ್ಚು ಬಳಕೆಯಾಗ್ತಿರುವುದು ದುರಂತದ ಸಂಗತಿಯಾಗಿದೆ. ಇನ್ನು ಕಲಾಕ್ಷೇತ್ರದ ಆವರಣಕ್ಕೆ ಹೊಂದಿಕೊಂಡಂತೆ ಅಂಗಡಿ ಹಾಗೂ ಸಣ್ಣ ಪುಟ್ಟ ಮಳಿಗೆಗಳಿವೆ. ಜೊತೆಗೆ ಇದೇ ಕಲಾಕ್ಷೇತ್ರದ ಆವರಣದಲ್ಲಿ ವಿಶಾಲವಾದ ಸ್ಥಳವಿದೆ. ಇದೀಗ ಆ ವಿಶಾಲವಾದ ಸ್ಥಳದಲ್ಲೇ ಇಂಥ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ. ಇದಲ್ಲದೆ ಈ ಕಲಾಕ್ಷೇತ್ರದಲ್ಲಿ ಸಿಸಿಟಿವಿಗಳಿಲ್ಲ. ಜೊತೆಗೆ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಹೀಗಾಗಿ ಇಲ್ಲಿ ಚಟಾಧಿಪತಿಗಳು ಆಡಿದ್ದೇ ಆಟವಾಗಿದೆ. ಒಟ್ಟಿನಲ್ಲಿ ಕರ್ನಾಟಕದ ನಾಡಿನಲ್ಲಿ ನಾಟಕ, ಸಿನಿಮಾ, ಜಾನಪದ ಕಲೆ ಮತ್ತು ಸಂಸ್ಕೃತಿಗೆ ಹೆಸರಾಗಿದ್ದ ಹೆಮ್ಮೆಯ ಡಾಕ್ಟರ್ ಗುಬ್ಬಿ ವೀರಣ್ಣರವರ ಹೆಸರಿಟ್ಟ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದ ಬಗ್ಗೆ ತುಮಕೂರು ಜಿಲ್ಲಾಧಿಕಾರಿ, ಜಿಲ್ಲಾ ರಕ್ಷಣಾ ಅಧಿಕಾರಿ ನಿಗಾವಹಿಸಬೇಕಾಗಿದೆ.